ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ HalliHaidaAllInOneKannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವಾಗ ಖನಿಜ ಸಂಪನ್ಮೂಲ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇದು ಒಂದು ಕಾಯಂ ಹುದ್ದೆಗಿದೆ. ಇಲ್ಲಿ 10th, ITI, diploma, degree pass ಅವರು ಅಪ್ಲೈ ಮಾಡ್ಬೋದಾಗಿದೆ. ವೇತನ ಸ್ಯಾಲರಿ ಬಂದ್ಬಿಟ್ಟು ಇಲ್ಲಿ 18,000ರಿಂದ 19,500 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇದೆ. ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೇನೆ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ವಿಷಯಕ್ಕೆ ಹೋಗೋಣ. ಇದು NMDC limited ಅಂತಿದೆ. ಇದು ಖನಿಜ ಸಂಪನ್ಮೂಲ ಇಲಾಖೆ. ಇದು ಒಂದು ಭಾರತ ಸರ್ಕಾರದ ಅಂಡರ್ದಲ್ಲಿರ್ತಕ್ಕಂಥ ಒಂದು ಕಂಪನಿಯಾಗಿದೆ. ಫ್ರೆಂಡ್ಸ್, ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಹಾಗೂ ಯಾರು ಅಪ್ಲೈ ಮಾಡಬೇಕು ಅಂತ ಸಂಪೂರ್ಣ ಹೇಳ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ NMDC limited ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಬಂದರೆ ಹಾಗೆ ಇಲ್ಲಿ ಕ್ಯಾರೇಜ್ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಬಂದರೆ ಫೆಬ್ರವರಿ 4ನೇ ತಾರೀಕು employment notice number 04/2027, requirement of various workman grade post in Donimalai complex ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ನಾವು ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಇದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಒಂದು ಆಫೀಸಿಗೆ ಕ್ಲಿಕ್ ಬಂದಂಥ ನೋಟಿಫಿಕೇಶನ್ ಓಪನ್ ಆಗುತ್ತೆ. ಅದು ಯಾವ ರೀತಿ ಅಂತ ನೋಡೋಣ. ಅದು ನೋಡೋದಕ್ಕೆ ಮುಂಚೆ ಶಾರ್ಟಾಗಿ ಇನ್ಫಾರ್ಮೇಷನ್ ಹೇಳ್ತೇನೆ ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ NDMC ನೇಮಕಾತಿ 2022 ಅಂತ ಕೊಟ್ಟಿದ್ದಾರೆ. 22 200 ಎಲೆಕ್ಟ್ರಿಷಿಯನ್ ಫೀಲ್ಡ್ ಅಟೆಂಡೆಂಟ್ ಪೋಸ್ಟ್ಗಳಿಗಾಗಿ ಆನ್ಲೈನ್ ಅರ್ಜಿ ಅಂತ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಹಾಗೆ ನೋಡಬೇಕಂದ್ರೆ ಎಲೆಕ್ಟ್ರಿಷಿಯನ್ ಫೀಲ್ಡ್ ಅಟೆಂಡೆಂಟ್ ಹುದ್ದೆಗಳಿಗೆ ಆನ್ಲೈನ್ ಅರ್ಜಿ ಸಲ್ಲಿಸಿ National Mineral Development Corporation Limited ಅಂತ ಕೊಟ್ಟಿದ್ದಾರೆ. ಫೆಬ್ರವರಿ 2022 ಅಂತ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಅಧಿಸೂಚನೆ ಬಂದ್ಬಿಟ್ಟು NMDC ಹುದ್ದೆ ಅಧಿಸೂಚನೆ ಕೊಟ್ಟಿದ್ದಾರೆ. ಸಂಸ್ಥೆ ಹೆಸರು ಬಂದ್ಬಿಟ್ಟು National Mineral Development Corporation Limited NMDC ಅಂತ ಕೊಟ್ಟಿದ್ದಾರೆ. ಒಟ್ಟು ಹುದ್ದೆಗಳ ಸಂಖ್ಯೆ 200 ಹುದ್ದೆಗಳು ಖಾಲಿವೆ. ಉದ್ಯೋಗ ಸ್ಥಳ ಬಂದ್ಬಿಟ್ಟು ದೋಣಿಮಲೆ, ಕರ್ನಾಟಕ ಕೊಟ್ಟಿದ್ದಾರೆ. ಆದರೆ ಇದು ಬಳ್ಳಾರಿ ಸೈಡ್ ಬರುತ್ತೆ. ಆಮೇಲೆ ಪೋಸ್ಟ್ ಹೆಸರು ಬಂದ್ಬಿಟ್ಟು ಎಲೆಕ್ಟ್ರಿಷಿಯನ್ ಫೀಲ್ಡ್ ಅಟೆಂಡೆಂಟ್ ಅಂತ ಇನ್ನೂ ಅನೇಕ ಹುದ್ದೆಗಳಿವೆ. ಆಮೇಲೆ ಇಲ್ಲಿ ಸ್ಯಾಲ್ರಿ ಬಂದ್ಬಿಟ್ಟು 18,000ರಿಂದ 19,500 ರೂಪಾಯಿ ಪರ್ ಮಂತ್ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಬಂದರೆ ಪೋಸ್ಟ್ ನೇಮ್ ನೋಡಬೇಕಂದ್ರೆ ಯಾವ ರೀತಿ ಇದೆ ಅಂದರೆ ಇಲ್ಲಿ ಪೋಸ್ಟ್ ನೇಮ್ ಕೊಟ್ಟಿದ್ದಾರೆ, ಇಲ್ಲಿ ನಂಬರ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಫೀಲ್ಡ್ ಅಟೆಂಡೆಂಟ್ ಬಂದ್ಬಿಟ್ಟು 43 ಪೋಸ್ಟ್ ಇವೆ. ಆಮೇಲೆ ಮೇಂಟೆನೆನ್ಸ್ ಅಸಿಸ್ಟೆಂಟ್ ಬಂದ್ಬಿಟ್ಟು ಮೆಕ್ಯಾನಿಕಲಲ್ಲಿ 90 ಪೋಸ್ಟ್ ಖಾಲಿವೆ. ಮೇಂಟೆನೆನ್ಸ್ ಅಸಿಸ್ಟೆಂಟ್ ಎಲೆಕ್ಟ್ರಿಕಲ್ನಲ್ಲಿ 35 ಪೋಸ್ಟ್ ಖಾಲಿವೆ. MCOನಲ್ಲಿ 4 ಪೋಸ್ಟ್ ಖಾಲಿವೆ. ಫ್ರೆಂಡ್ಸ್, ಇಲ್ಲಿ ಅದೇ ರೀತಿ ಕೆಳಗಡೆ ಬಂದರೆ HEM ಮೆಕ್ಯಾನಿಕ್ನಲ್ಲಿ 10 ಪೋಸ್ಟ್ ಖಾಲಿ ಇದೆ. ಎಲೆಕ್ಟ್ರಿಷಿಯನಲ್ಲಿ 7 ಪೋಸ್ಟ್ ಇದೆ. ಬ್ಲಾಸ್ಟರ್ನಲ್ಲಿ 2 ಪೋಸ್ಟ್ ಇದೆ. QAC grade 3ನಲ್ಲಿ 2 ಪೋಸ್ಟ್ ಇದೆ. ಟೋಟಲ್ ಬಂದ್ಬಿಟ್ಟು ಟೋಟಲ್ ಫ್ರೆಂಡ್ಸ್ 200 ಹುದ್ದೆಗಳಾಗುತ್ತವೆ ಇದು. ಫ್ರೆಂಡ್ಸ್, ಇಲ್ಲಿ ಇನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ಯಾವ ರೀತಿ ಇದೆ ಅಂತೆ NMDC qualification details ಕೊಟ್ಟಿದ್ದಾರೆ. ಫೀಲ್ಡ್ ಅಟೆಂಡೆಂಟ್ ಪೋಸ್ಟ್ಗೆ ಮಿಡಲ್ ಪಾಸ್ ಅಂದರೆ SLC pass ಆಗಿರಬೇಕು ಅಥವಾ ITI pass ಆಗಿರಬೇಕಾಗಿರುತ್ತೆ. ಮೇಂಟೆನೆನ್ಸ್ ಅಸಿಸ್ಟೆಂಟ್ ಮೆಕ್ಯಾನಿಕಲ್ ಪೋಸ್ಟ್ಗೆ ITI welding, fitter, machinist, motor mechanic, diesel mechanical, auto electrician pass ಅವರು ಮೇಂಟೆನೆನ್ಸ್ ಅಸಿಸ್ಟೆಂಟ್ ಪೋಸ್ಟ್ಗೆ ಅಪ್ಲೈ ಮಾಡ್ಬೋದು. ಅದೇ ರೀತಿ ಮೇಂಟೆನೆನ್ಸ್ ಅಸಿಸ್ಟೆಂಟ್ ಪೋಸ್ಟ್ಗೆ ಎಲೆಕ್ಟ್ರಿಕಲ್ನಲ್ಲಿ ITIನ ಎಲೆಕ್ಟ್ರಿಕಲ್ ಆಗಿರಬೇಕು. ಆಮೇಲೆ MEC sorry MCO HEM ಮೆಕ್ಯಾನಿಕಲ್ಲಿ diploma mechanical engineering pass ಆಗಿರಬೇಕು. ಅಂದರೆ ಎಲೆಕ್ಟ್ರಿಷಿಯನ್ನಲ್ಲಿ diploma in electrical engineering pass ಆಗಿರಬೇಕು. ಅದೇ ರೀತಿ ಬ್ಲಾಸ್ಟರ್ ಹುದ್ದೆಗಳಿಗೆ ಮ್ಯಾಟ್ರಿಕ್ ಅಂದರೆ SLC ITI with blaster mining mate certificate and the first aid certificate ಕೊಟ್ಟಿದ್ದಾರೆ, ಫಸ್ಟ್ ಏಡ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆಮೇಲೆ QCAನಲ್ಲಿ ಗ್ರೇಡ್ 3ನಲ್ಲಿ BSc in chemistry geology graduation pass ಆಗಿರಬೇಕಂತ ಕೊಟ್ಟಿದ್ದಾರೆ. ಇನ್ನು ಕೆಲವು ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಎಕ್ಸ್ಪೀರಿಯನ್ಸ್ ಎಲ್ಲ ಹುದ್ದೆಗಳಿಗೆಲ್ಲ ಬ್ಲಾಸ್ಟರ್ ಹುದ್ದೆಗಳಿಗೆ 3 ವರ್ಷ ಕೇಳಿದ್ದಾರೆ. ಆಮೇಲೆ QCA grade 3ಗೆ 1 ಇಯರ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ, ಓಕೆನಾ. ಅದೇ ರೀತಿ ಬಂದರೆ ಇಲ್ಲಿ ನೆಕ್ಸ್ಟ್ ಒಂದು ಏಜ್ ಲಿಮಿಟ್ ನೋಡ್ಬೇಕಂದ್ರೆ 18ರಿಂದ 30 ಏಜ್ನಲ್ಲಿ ಇರ್ತಾ ಒಳಗೆ ಇದ್ದರು ಅಪ್ಲೈ ಮಾಡ್ಬೋದು. ಮಾರ್ಚ್ 2, 2022ರಂತೆ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದೇ ರೀತಿಯಲ್ಲಿ ಅವರಿಗೆ ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ. ಇಲ್ಲಿ OBC, NACL, PWD ex ಸರ್ವಿಸ್ಮ್ಯಾನ್ಗೆ 3 ವರ್ಷ ವಯೋಮಿತಿ ಇದೆ. SC ST ಆಮೇಲೆ ಮೆಟೀಸ್ಗೆ ಸ್ಪೋರ್ಟ್ಸ್ ಮ್ಯಾನ್ಗೆ ಸಾರಿ ಸ್ಪೋರ್ಟ್ಸ್ ಪರ್ಸನ್ಗೆ ಕ್ಯಾಂಡಿಡೇಟ್ಗೆ 5 ವರ್ಷ ಸಡಿಲಿಕೆ ಇದೆ. ಆಮೇಲೆ ಅಲ್ಲಿ ಅಪ್ಲಿಕೇಶನ್ ಫೀಸ್ ಬಂದುಬಿಟ್ಟು SC ST PWD ex service ಯಾವುದೇ ರೀತಿ ಫೀ ಇಲ್ಲ ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಆಲ್ ಅದರ್ ಕ್ಯಾಂಡಿಡೇಟ್ಸ್ಗೆ 150 ರೂಪಾಯಿ ಫೀ ಅಂತ ಕೊಟ್ಟಿದ್ದಾರೆ. ಇನ್ನು ಪೇಮೆಂಟನ್ನು ಆನ್ಲೈನ್ ಮುಖಾಂತರ ನೀವು ಪೇ ಮಾಡ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಬಂದಲ್ಲಿ ಇನ್ನು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇದೆ ಅಂದರೆ ರಿಟನ್ ಟೆಸ್ಟ್ ಇರುತ್ತೆ, ಫಿಸಿಕಲ್ ಎಬಿಲಿಟಿ ಟೆಸ್ಟ್ ಇರುತ್ತೆ, ಆಮೇಲೆ ಟ್ರೇಡ್ ಟೆಸ್ಟ್ ಇರುತ್ತೆ. ಇನ್ನು NMDC salary details ನೋಡ್ಬೇಕಂದ್ರೆ ಫ್ರೆಂಡ್ಸ್, ಇಲ್ಲಿ ಮೇಲುಗಡೆ ಪೋಸ್ಟ್ ನೇಮ್ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಸ್ಯಾಲ್ರಿ ಪರ್ ಮಂತ್ ಅಂತ ಕೊಟ್ಟಿದ್ದಾರೆ. ಫಸ್ಟ್ ಒನ್ನು ಫೀಲ್ಡ್ ಅಟೆಂಡೆಂಟ್ ಪೋಸ್ಟ್ಗೆ, ಆಮೇಲೆ ಮೇಂಟೆನೆನ್ಸ್ ಅಸಿಸ್ಟೆಂಟ್ ಮೆಕ್ಯಾನಿಕಲ್ಗೆ, ಆಮೇಲೆ ಮೇಂಟೆನೆನ್ಸ್ ಅಸಿಸ್ಟೆಂಟ್ ಎಲೆಕ್ಟ್ರಿಕಲ್ಗೆ 18,000ರಿಂದ 18,500 ರೂಪಾಯಿ ಪರ್ ಮಂತ್ ಕೊಟ್ಟಿದ್ದಾರೆ. ಅದೇ ರೀತಿ MCO MEA sorry HEM mechanic electrician ಬ್ಲಾಸ್ಟರ್ಗೆ 19,000ದಿಂದ 19,500 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇದೆ.
ಫ್ರೆಂಡ್ಸ್, ಇನ್ನು ಇಲ್ಲಿ ಇಂಪಾರ್ಟೆಂಟ್ ಡೇಟ್ ಕೂಡ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು 10/2/2022 ಕೊಟ್ಟಿದ್ದಾರೆ. ಲಾಸ್ಟ್ ಡೇಟ್ ಬಂದ್ಬಿಟ್ಟು 2 ಮಾರ್ಚ್ 2022 ಇದೆ. ಅಂದರೆ ಇವಾಗ ನಾವು ವಿಡಿಯೋ ಮಾಡ್ತಿರೋದು 5ನೇ ತಾರೀಕಿದೆ. ಇನ್ನು 10ನೇ ತಾರೀಕಿಂದ ಇದು ಅರ್ಜಿ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಆಫೀಸಲ್ಲಿ ಬಂದಂಥ ನೋಟಿಫಿಕೇಶನ್ PDF link ಇದೆ. ಆಮೇಲೆ ಅಪ್ಲೈ ಮಾಡೋ ಲಿಂಕನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಕೊಟ್ಟಿದ್ದಾರೆ ಅವರು, "Apply link start from 10th February 2022" ಅಂತೇಳಿ. 10ನೇ ತಾರೀಕಿಂದ ಅಪ್ಲಿಕೇಶನ್ ಓಪನ್ ಆಗುತ್ತೆ, ಲಿಂಕ್ ಓಪನ್ ಆಗುತ್ತೆ ಕೊಟ್ಟಿದ್ದಾರೆ. ಅವಾಗ ನೀವು ಅಪ್ಲೈ ಮಾಡೋದು. ಫ್ರೆಂಡ್ಸ್, ಇವಾಗ ಆಫೀಸಲ್ಲಿ ಬಂದಂಥ ನೋಟಿಫಿಕೇಶನ್ ಯಾವ ರೀತಿ ಶಾರ್ಟಾಗಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಆಫೀಸಲ್ಲಿ ಕಡೆ ಬಂದಂಥ ನೋಟಿಫಿಕೇಶನ್ ಆಗಿದೆ. ಡೇಟ್ ಕೂಡ ಇದೆ, 3/2/2022 ಅಂತ. NMDC limited ಕೊಟ್ಟಿದ್ದಾರೆ. A Government of India Enterprise ಕೊಟ್ಟಿದ್ದಾರೆ. ಇವಾಗ ಜಸ್ಟ್ ಕೆಳಗಡೆ ಇನ್ಫಾರ್ಮೇಷನ್ ನೋಡಿ ಯಾವ ರೀತಿ ಅಂತ. ಫ್ರೆಂಡ್ಸ್, ಇಲ್ಲಿ ಆಗಲೇ ಹೇಳಿದ ರೀತಿ name of the post, vacancy, ಆಮೇಲೆ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ನೀವು ಇನ್ನೊಂದ್ಸರಿ ನೋಡ್ಕೋಬೋದು. ಇಲ್ಲಿ ಫೀಲ್ಡ್ ಅಸಿಸ್ಟೆಂಟು 43 ಪೋಸ್ಟ್ ಇದೆ. ಮಿಡಲ್ ಅಥವಾ 10th ಅಥವಾ ITI pass ಆಗಿರಬೇಕಾಗಿರುತ್ತೆ. ಆಮೇಲೆ ಮೇಂಟೆನೆನ್ಸ್ ಅಸಿಸ್ಟೆಂಟ್ ಪೋಸ್ಟ್ ಬಂದುಬಿಟ್ಟು 90 ಪೋಸ್ಟ್ ಇದೆ. ITI welding, welder, fitter, machinist, motor mechanic, diesel mechanic, auto electrician pass ಆಗಿರಬೇಕಾಗಿರುತ್ತೆ. ಆಮೇಲೆ ಮೇಂಟೆನೆನ್ಸ್ ಅಸಿಸ್ಟೆಂಟ್ ಪೋಸ್ಟ್ ಬಂದ್ಬಿಟ್ಟು 35 ಕೊಟ್ಟಿದ್ದಾರೆ. ITI in electrical trade ಅಂತ ಕೊಟ್ಟಿದ್ದಾರೆ. ಆಮೇಲೆ MCO ಗ್ರೇಡ್ಗೆ 3 trainee RS 04 ಅಂತ ಕೊಟ್ಟಿದ್ದಾರೆ. ಇವು ನಾಲ್ಕು ಹುದ್ದೆವೆ. ಇಲ್ಲಿ ಹೆಸರಿನಿಂದ 3 years diploma in mechanical engineering and disable possess in the valid heavy licence ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಹೆವಿ ಡ್ರೈವಿಂಗ್ ಲೈಸೆನ್ಸ್ ಇದ್ದರೂ ಕೂಡ ಅಪ್ಲೈ ಮಾಡುವಂತ ಕೊಟ್ಟಿದ್ದಾರೆ. ಆಮೇಲೆ HEM mechanic grade 3 ಅಂತ ಕೊಟ್ಟಿದ್ದಾರೆ ಟ್ರೈನಿಂಗ್. ಇದು 10 ಪೋಸ್ಟ್ಗಳಿದೆ. ಇದು ಸೇಮ್ ಇದೆ, 3 ಇಯರ್ಸ್ ಡಿಪ್ಲೊಮಾ ಕೊಟ್ಟಿದ್ದಾರೆ. Possess a valid heavy vehicle driving licence ಕೊಟ್ಟಿದ್ದಾರೆ. ಆಮೇಲೆ ಎಲೆಕ್ಟ್ರಿಷಿಯನ್ GR grade 3ನಲ್ಲಿ 7 ಹುದ್ದೆವೆ. ಇದು 3 ಇಯರ್ಸ್ ಡಿಪ್ಲೊಮಾ ಆಗಿರಬೇಕು. ಆಮೇಲೆ Electrical engineering with industrial domestic electrical installation certificate ಕೇಳಿದ್ದಾರೆ. ನೆಕ್ಸ್ಟ್ ಅದೇ ರೀತಿಯಲ್ಲಿ ಬ್ಲಾಸ್ಟರ್ ಪೋಸ್ಟ್ ಹೇಳಿದೆ. Matric, ITI with blaster mining mate certificate ಅಂತ ಕೊಟ್ಟಿದ್ದಾರೆ. ಫಸ್ಟ್ ಏಡ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. QCAನಲ್ಲಿ ಗ್ರೇಡ್ 3ನಲ್ಲಿ ಟ್ರೈನಿಂಗ್ ಬಂದ್ಬಿಟ್ಟು 9 ಪೋಸ್ಟ್ಗಳಿದೆ. Graduate in BSc chemistry and zoology pass ಆಗಿರೋದು ಕೊಟ್ಟಿದ್ದಾರೆ. ಪೋಸ್ಟ್ ಗ್ರಾಜುಯೇಷನ್ ಎಕ್ಸ್ಪೀರಿಯನ್ಸ್ ಕೂಡ ಕೊಟ್ಟಿದ್ದಾರೆ, 1 ಇಯರ್ ಆಗಿರ್ಬೇಕಂತೇಳಿ. ಫ್ರೆಂಡ್ಸ್, ಇಲ್ಲಿ ಆಗಲೇ ಹೇಳಿದ ರೀತಿ ಸ್ಯಾಲ್ರಿ ಕೂಡ ಮೆನ್ಷನ್ ಮಾಡಿದ್ದಾರೆ. ಒಂದ್ಸರಿ ಸರಿ ಚೆಕ್ ಮಾಡಿಕೊಳ್ಳಿ ಅದನ್ನು. 18,000ದಿಂದ 18,500 ಫಸ್ಟು 12 ಮಂತ್ ಇದೆ. ಆಮೇಲೆ ನೆಕ್ಸ್ಟ್ 6 ಮಂತ್ ಇದೆ. ಆಮೇಲೆ ಪೇ ಸ್ಕೇಲ್ ಅಂದರೆ ರೆಗ್ಯುಲೇಷನ್ RS ಅಂತ ಕೊಟ್ಟಿದ್ದಾರೆ. 18,100ರಿಂದ 31,000 ಈ ರೀತಿ ಕೊಟ್ಟಿದ್ದಾರೆ. ಸ್ವಲ್ಪ ಸರಿಯಾಗಿ ಚೆಕ್ ಮಾಡಿಕೊಳ್ಳಿ ಅದನ್ನು. ಫ್ರೆಂಡ್ಸ್, ಇಲ್ಲಿ ನೀವು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಕೊಟ್ಟಿದ್ದಾರೆ, how to apply ಅಂತ. ಇಲ್ಲಿ ಆಫೀಷಿಯಲಿ ವೆಬ್ಸೈಟ್ ಅಂತ ನಾವು ಲಿಂಕಲ್ಲೇ ಕೂಡ ಹಾಕಿರ್ತೀವಿ. ಇಲ್ಲಿ ನೀವು ಸರಿ ನೋಡ್ಕೋಬೋದು. www.nmdc.co.in ಅಂತ ಕೊಟ್ಟಿದ್ದಾರೆ. ಇದನ್ನೆಲ್ಲ ಲಿಂಕ್ ಓಪನ್ ಮಾಡಿದಾಗ ಕ್ಯಾರೇಜ್ ಅಂತ ಪೇಜ್ ಓಪನ್ ಆಗುತ್ತೆ. ಆ ಪೇಜ್ಗೆ ಹೋಗಿ ಈ ಕೆಳಗಡೆ ಲಿಂಕ್ ಕೊಟ್ಟಿದ್ದಾರೆ. ಇದನ್ನು "The link will be available activity from 10 AMನಿಂದ 10/2/2022ರಿಂದ 11:59 PMಗೆ 2/3/2022ಕ್ಕೆ ಓಪನ್ ಇರುತ್ತೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಡೈರೆಕ್ಟಾಗಿ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ ಕೊಡ್ತಾರೆ. ಅಲ್ಲಿ ಹೋಗಿ ಅಪ್ಲೈ ಮಾಡ್ಬೋದು. ಫ್ರೆಂಡ್ಸ್, ಅಲ್ಲಿ ಇನ್ನೂ ಅನೇಕ ಮಾಹಿತಿ ಇದೆ. ಇದು 8 ಪೇಜ್ ಇದೆ. ಲಿಂಕಲ್ಲಿ ಹಾಕಿದ್ರೆ ನೀವು ಒಂದು ಸಾರಿ ಸರಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೇಮ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ. ಆಮೇಲೆ ಲೆವೆಲ್ ಆಫ್ ಟೆಸ್ಟ್ ಕೊಟ್ಟಿದ್ದಾರೆ, ಸೆಕೆಂಡ್ ಲೆವೆಲ್ ಕೊಟ್ಟಿದ್ದಾರೆ. ಸ್ವಲ್ಪ ಸರಿಯಾಗಿ ಎಲ್ಲ ನೋಡ್ಕೊಳ್ಳಿ, ನೋಡ್ಕೊಂಡು ಅಪ್ಲೈ ಮಾಡಿ ಹಾಗೇನಾ. ಇಲ್ಲಿ ರಿಟನ್ ಟೆಸ್ಟ್ ಕೊಟ್ಟಿದ್ದಾರೆ, ಇಲ್ಲಿ ಫಿಸಿಕಲ್ ಟೆಸ್ಟ್ ಕೊಟ್ಟಿದ್ದಾರೆ. Written test, physical test, written test, trade ಕೊಟ್ಟಿದ್ದಾರೆ. ಸರಿಯಾಗಿ ನೋಡ್ಕೊಳ್ಳಿ ಏನಿದೆ ಅಂತ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಇರೋ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.